Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ರಾಜ್ಯದ ಎಲ್ಲ anganvadi ವರ್ಕರ್ಸ್ಗಳು ಅಂದರೆ ಕಾರ್ಯಕರ್ತರಾಗಿರ್ಬೋದು, ಸಹಾಯಕಿಯರಾಗಿರ್ಬೋದು, ಸೊ ಅವರೆಲ್ಲರೂ ಸೇರಿ ಇನ್ನೇನು ಇದೇ ತಿಂಗಳು ಒಂಬತ್ತನೇ ತಾರೀಕು ಜೋರಾದಂತಹ ಬೃಹತ್ ಮುಷ್ಕರ ಮಾಡಲಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಈಗಾಗಲೇ ಸಾಕಷ್ಟು ಕಡೆ ಸುದ್ದಿಯಾಗಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುವಂಥ ವಿಚಾರ ಅಂತಾನೆ ಹೇಳ್ಬೋದು. ಅದರ ಜೊತೆಯಲ್ಲಿ ಇನ್ನೂ ಅನೇಕ ರೀತಿಯಾದಂತಹ ಕ್ರಮ ಕೈಗೊಳ್ತಿದ್ದಾರೆ anganvadi ವರ್ಕರ್ಸ್ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಜಿಲ್ಲೆಗಳಲ್ಲೂ ಪ್ರತಿಯೊಂದು ಗ್ರಾಮದಲ್ಲೂ ತುಂಬಾ ಪ್ರಾಬ್ಲಮ್ ಆಗ್ತಾ ಇರೋದು ಪೋಶನ್ ಟ್ರ್ಯಾಕರ್ ನಿಯಮ ಅಂತಾನೆ ಹೇಳ್ಬೋದು. ಅದರಿಂದ ತುಂಬಾ ವರ್ಕರ್ಸ್ಗಳಿಗೆ ತುಂಬಾ ಕಷ್ಟ ಆಗ್ತಾ ಇದೆ ಕೆಲಸ ಮಾಡಲು. ಹೀಗೆ ಇನ್ನೂ ಅನೇಕ ರೀತಿಯಾದಂತಹ ಅವರ ಅಭಿಪ್ರಾಯಗಳನ್ನು ಇಟ್ಕೊಂಡು ಇನ್ನೂ ಹೊಸ ಹೊಸ ಅನೇಕ ರೀತಿಯಾದಂತಹ ಜಾರಿಗೆ ತರ್ತಾ ಇದ್ದಾರೆ. ಹಾಗೆ ಇದು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ನಿಯಮ ಆಗಿರೋದ್ರಿಂದ ಇದು ಕೇಂದ್ರ ಸರ್ಕಾರಕ್ಕೂ ಕೂಡ ಮನವಿನ ಮಾಡ್ಕೋತಾ ಇದ್ದಾರೆ, ಇದು ಪೋಶನ್ ಟ್ರ್ಯಾಕರ್ ನಿಯಮನ ರದ್ದು ಮಾಡಬೇಕು ಅಂತೇಳಿ. ಇನ್ನೂ ಇದೇ ಥರ ಅನೇಕ ಬೆಳವಣಿಗೆಗಳಾಗ್ತಾ ಇದೆ. ಹಂಗ ಎಫ್ ಆರ್ ಎಸ್ ಕೂಡ ಮಾಡಬೇಕು. ಏನು ಇವರು ಗರ್ಭಿಣಿಯರಿಗೆ ಆಗಿರ್ಬೋದು, ಬಾಣತಿಯರಿಗೆ ಫುಡ್ ಕೊಡಬೇಕಾಗಿರುವಂತಹ ಸಂದರ್ಭದಲ್ಲಿ ಈ ಪೋಶನ್ ಟ್ರ್ಯಾಕರ್ ನಿಯಮ ಜಾರಿಗೆ ತಂದಿರೋದೇ ಕೇಂದ್ರ ಸರ್ಕಾರ ಅಲ್ವಾ. ಸೊ ಹೀಗಾಗಿ ಎಲ್ಲ anganvadi ವರ್ಕರ್ಸ್ಗಳು ಕೇಂದ್ರ ಸರ್ಕಾರಕ್ಕೆ ತುಂಬ ಮನವಿ ಮಾಡ್ಕೋತಾ ಇದ್ದಾರೆ, ಇಲ್ಲಾಂದರೆ ಮತ್ತೆ ಪ್ರತಿಭಟನೆ ಮಾಡ್ತೀವಿ ಅನ್ನೋ ರೀತಿಯಲ್ಲೂ ಕೂಡ ಅವರ ಒಂದು ಮನಸ್ಸಿನ ಮಾತು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಆರ್ ಏಯ್ಟಿ ಪರ್ಸೆಂಟ್ ಕಡೆ ಈ ಒಂದು ಪೋಶನ್ ಟ್ರ್ಯಾಕರ್ ನಿಯಮದಿಂದ ತೊಂದರೆ ಆಗ್ತಿದೆ ಹೊರತು ಯಾವುದೇ ಥರ ಅನುಕೂಲಗಳಾಗ್ತಾ ಇಲ್ಲ. ಸೊ ಎಲ್ಲರೂ ಹೇಳ್ತಾ ಇರೋದು ಒಂದೇ, ಈ ಪೋಶನ್ ಟ್ರ್ಯಾಕರ್ ನಿಯಮದಿಂದ ನಮಗೆ ಕೆಲಸ ತುಂಬ ಕಷ್ಟ ಆಗ್ತಾ ಇದೆ. ಹಾಗೆ ಜನರಿಗೆ ಸೇರಬೇಕಾಗಿರುವಂಥ ಫುಡ್ಡು ಕರೆಕ್ಟಾದಂಥ ರೀತಿಲಿ ಸೇರ್ತಾ ಇಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಹಾಗೆ ಸರ್ಕಾರ ವಿತರಣೆ ಮಾಡಿರುವಂತಹ ಮೊಬೈಲ್ ಕೂಡ ಕಳಪೆಯದಾಗಿರೋದ್ರಿಂದ ಅದು ಕೂಡ ಸರಿಯಾದಂತಹ ರೀತಿಯಲ್ಲಿ ವರ್ಕ್ ಆಗೋದಿಲ್ಲ. ಈ ಥರ ಆಗಿ ತುಂಬ ಕಷ್ಟ ಆಗ್ತಾ ಇದೆ. ಈ ನಿಯಮನ ರದ್ದು ಮಾಡಬೇಕನ್ನೋದು ಇವಾಗ anganvadi ವರ್ಕರ್ಸ್ಗಳ ಒಂದು ಮುಖ್ಯ ಉದ್ದೇಶ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಇದೇ ತಿಂಗಳಲ್ಲಿ ಮುಂಬರುವಂತಹ ಒಂಬತ್ತನೇ ತಾರೀಕಿಗೆ ಅಧಿಕೃತವಾದಂತಹ ಘೋಷಣೆ ಕೂಡ ಕೊಟ್ಟಿದ್ದಾರೆ. ಎಲ್ಲ anganvadi ವರ್ಕರ್ಸ್ ಸಂಘದ ಮುಖ್ಯ ಅಧ್ಯಕ್ಷರೆಲ್ಲ ಸೇರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆ ಸರ್ಕಾರಕ್ಕೂ ಕೂಡ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಮುನ್ನೆಚ್ಚರಿಕೆ ಕ್ರಮಗಳು ಕೈಗೊಳ್ಳಲು ಸಿದ್ಧವಾಗಬಹುದು ನಮ್ಮ ಸರ್ಕಾರ ಅಂತ ಹೇಳ್ಬಿಟ್ಟು. ಸೊ ಯಾವುದೇ ರೀತಿಯಾದಂಥ ಸರ್ಕಾರದಿಂದ ಇವರ ಒಂದು ಮುಷ್ಕರಕ್ಕೆ ಏನು ಉತ್ತರ ಬಂದಿಲ್ಲ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಎಲ್ಲ anganvadi ವರ್ಕರ್ಸ್ಗಳು ಇದೇ ತಿಂಗಳಲ್ಲಿ ಮುಂಬರುವಂತಹ ಒಂಬತ್ತನೇ ತಾರೀಕಿಗೆ ರಾಜ್ಯದಲ್ಲಿ ಘೋರವಾದಂತಹ ಮುಷ್ಕರಕ್ಕೆ ರೆಡಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಇವರದು ಹತ್ತು ಹಲವಾರು ಬೇಡಿಕೆಗಳು, ಅನೇಕ ರೀತಿಯಂತಹ ವಿಚಾರಗಳನ್ನು ಇಟ್ಕೊಂಡು ಇವರು ಮುಷ್ಕರನ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಹೇಗೆ ಗುಜರಾತಿನಲ್ಲಿ anganvadi ವರ್ಕರ್ಸ್ಗಳನ್ನ ಸರ್ಕಾರಿ ನೌಕರರು ಎಂದು ಪರಿಗಣಿಸಿದ್ರು, ಜೊತೆಯಲ್ಲಿ ಅವರ ಗೌರವಧನ ಕೂಡ ಹೆಚ್ಚಳ ಮಾಡ್ತು. ಆದರೆ ನಮ್ಮ ರಾಜ್ಯದಲ್ಲಿ ಇವರು ಎಷ್ಟು ಬೇಡ್ಕೋತಾ ಇದ್ರು ಸರ್ಕಾರ ಇವರ ಒಂದು ಬೇಡಿಕೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಭರವಸೆ ಕೊಡ್ತಾರೆ, ನಾವು ಖಂಡಿತವಾಗ್ಲೂ ನಿಮ್ಮ ಬೇಡಿಕೆನ ಈಡೇರಿಸ್ತೀವಿ ಅಂತ ಹೇಳುತ್ತಾರೆ ಹೇಳ್ತಾರೆ. ಆದರೆ ಯಾವುದೇ ರೀತಿಯಾದಂತಹ ಪಾಸಿಟಿವ್ ಉತ್ತರ ಬರೋದಿಲ್ಲ ಅವ್ರ ಕಡೆಯಿಂದ, ಅಥವಾ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ತಾ ಇಲ್ಲ ಅನ್ನೋದು ಎಲ್ಲ anganvadi ವರ್ಕರ್ಸ್ಗಳು ಬೇಸತ್ತು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಇವರ ಸುಮಾರು ವರ್ಷಗಳಿಂದನೇ ಒಂದು ಬೇಡಿಕೆ, ಹಾಗೆ ಜೊತೆಯಲ್ಲಿ ಪ್ರತಿಭಟನೆ ಕೂಡ ಅಷ್ಟೇ ವರ್ಷಗಳಿಂದನೇ ಮಾಡ್ಕೊಂಡ್ ಬರ್ತಿದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಇವರಿಗೆ ಒಂದು ಗೌರವಧನ ಹೆಚ್ಚಳ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರ ಆದಷ್ಟು ಬೇಗ ಸರ್ಕಾರ anganvadi ವರ್ಕರ್ಸ್ ಗೌರವಧನ ಕೂಡ ಹೆಚ್ಚಳ ಮಾಡಲಿದೆ ಅನ್ನೋ ರೀತಿಲಿ ಮಾಹಿತಿನ ಬಂದಿದೆ. ಇನ್ನು ಜೊತೆಗೆ ಎಲ್ಲ anganvadi ವರ್ಕರ್ಸ್ ಅಂದರೆ ನಮ್ಮ ರಾಜ್ಯದ ಎಲ್ಲ anganvadi ಕಾರ್ಯಕರ್ತರಾಗಿರ್ಬೋದು, ಸಹಾಯಕರಾಗಿರ್ಬೋದು, ಅವರಿಗೆ ಸರ್ಕಾರಿ ನೌಕರರು ಎಂದು ಪರಿಗಣಿಸಬೇಕನ್ನೋದು ಮುಖ್ಯ ಉದ್ದೇಶ. ಹಾಗೆ ಗೌರ್ಮೆಂಟ್ ಜಾಬಲ್ಲಿ ಏರಿದ್ದಾರೆ, ಅವರೆಲ್ಲ ಏನೇನು ಫೆಸಿಲಿಟೀಸ್ಗಳನ್ನ ಪಡ್ಕೋತಾರೆ ನಮ್ಮ ಸರ್ಕಾರದಿಂದ, ಅದು ಕೂಡ ಇವರು ಪಡ್ಕೋಬಹುದು, ಒಂದು ಅನುಕೂಲಕರವಾದಂತಹ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ anganvadi ವರ್ಕರ್ಸ್ ಸರ್ಕಾರಕ್ಕೆ ಕೇಳ್ಕೊಳ್ಳೋದಷ್ಟೇ. ಇವಾಗ ಸದ್ಯಕ್ಕೆ ಎಲ್ಲ anganvadi ವರ್ಕರ್ಸ್ಗಳು ಹೇಳೋದೊಂದೇ, ಪೋಶನ್ ಟ್ರ್ಯಾಕರ್ ನಿಯಮ ಏನು ಕೇಂದ್ರ ಸರ್ಕಾರ ಜಾರಿಗೆ ತಂತು, ದಯವಿಟ್ಟು ಅದನ್ನು ನಿಲ್ಲಿಸ್ಬಿಡಿ, ನಮಗೆ ಅದರಿಂದ ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಸರ್ಕಾರ ಏನಂತ ಇವಾಗ ಆಲ್ರೆಡಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರಬೇಕನ್ನೋ ಚಿಂತನೆಯಲ್ಲೂ ಕೂಡ ಇದೆ, ಮನವಿ ಕೂಡ ಮಾಡ್ಕೊತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ಏನಂತ ಉತ್ತರ ಬರುತ್ತೆ ಅಂತ ಅದು ಗೊತ್ತಿಲ್ಲ, ಇನ್ನು ಬಂದಾಗ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಹಾಗೆ ಒಂಬತ್ತನೇ ತಾರೀಕು ತುಂಬ ಘೋರವಾದಂತಹ ಮುಷ್ಕರ ಮಾಡಲಿದೆ ನಮ್ಮ ರಾಜ್ಯದಲ್ಲಿ anganvadi ವರ್ಕರ್ಸ್ಗಳಂತಲೇ ಹೇಳ್ಬೋದು. ಇವರು ಅನೇಕ ರೀತಿಯಾದಂತಹ ಬೇಡಿಕೆಗಳಿದ್ದಾವೆ. ಇನ್ನು ಗ್ರ್ಯಾಜುಯಿಟಿ ಕೂಡ ಅಷ್ಟೇ ಎರಡು ಸಾವಿರದ ಹನ್ನೊಂದರಿಂದ ಕೊಡಬೇಕು, ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ಒಂದು ಬೇಸರದ ಮಾತಂತಲೇ ಹೇಳ್ಬೋದು. ಸೊ ಈ ಥರ ಅನೇಕ ವಿಷಯಗಳಿಂದ ಅವರು ಈ ಬರುವ ಈ ಇದೇ ತಿಂಗಳಲ್ಲಿ ಒಂಬತ್ತನೇ ತಾರೀಕು ಘೋರವಾದಂತಹ ಮುಷ್ಕರ ಮಾಡಲಿದ್ದಾರೆ. ಎಲ್ಲ ಜಿಲ್ಲೆಯಿಂದ ಕೂಡ anganvadi ವರ್ಕರ್ಸ್ಗಳು ಇವ ಈ ಒಂದು ಮುಷ್ಕರಕ್ಕೆ ಸಾಥ್ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈಗ ಸದ್ಯಕ್ಕೆ ಇರುವಂತಹ ಪ್ರಾಬ್ಲಮ್ ಪೋಶನ್ ಟ್ರ್ಯಾಕರ್, ಅದಕ್ಕೂ ಕೂಡ ಸರ್ಕಾರಕ್ಕೆ ಮನವಿ ಮಾಡ್ಕೋತಾ ಇದ್ದಾರೆ. ಅದು ನಿಯಮನ ರದ್ದು ಮಾಡಿ, ಮೊದಲು ಹೇಗಿತ್ತು ಕೆಲಸ ಅದೇ ಥರ ಮಾಡ್ತೀವಿ ನಾವು. ಈ ಒಂದು ಎಫ್ ಆರ್ ಎಸ್ ಮಾಡೋದಾಗಲಿ, ಪೋಶನ್ ಟ್ರ್ಯಾಕರ್ ನಿಯಮ ಮೂಲಕ ನೀವೇನೇನು ನಿಯಮಗಳನ್ನ ತಂದಿದ್ದೀರೋ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಅನ್ನೋದು ಮುಖ್ಯ ಉದ್ದೇಶ ಆಗಿದೆ anganvadi ವರ್ಕರ್ಸು. ಸೊ ಸರ್ಕಾರಕ್ಕೆ ತಿಳಿಸ್ಕೊಡ್ತಾ ಇದ್ದಾರೆ. ಸರ್ಕಾರ ಏನಂತ ಹೇಳುತ್ತಾರೆ, ಕೇಂದ್ರ ಸರ್ಕಾರ ಇದಕ್ಕೆ ಏನಂತ ಉತ್ತರ ಕೊಡುತ್ತೆ, ಕಂಪ್ಲೀಟ್ ಆದಂತಹ ಮಾಹಿತಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೆ. ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ದಾರೆ ಅಥವಾ ಹೊಸದಾಗಿ ಯಾರಾದರೂ ವಿಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ಥರ ಮಾಹಿತಿಗಳು ನಮ್ಮ ಚಾನಲಲ್ಲಿ ಯಾವಾಗಲೂ ಸಿಕ್ ಸಿಗುತ್ತೆ ಅಂತ ನಿಮಗೆ ಅಂತಲೇ ಹೇಳ್ಬಹುದು. ಈ ವಿಡಿಯೋ ನೋಡಿ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಇದ್ದರೆ ದಯವಿಟ್ಟು ಒಂದು ಪುಟ್ಟದೊಂದು ಲೈಕ್ ಮಾಡಿ. ಸೊ ವಿಡಿಯೋ ಕೊನೆವರೆಗೂ ನೋಡೋದಕ್ಕೆ ತಮ್ಮೆಲ್ಲರಿಗೂ thank you so much friends, bye.